ಕನ್ನಡವನ್ನ ಮರೆತರೆ ನಮಗೆ ನರಕ ಎಂಬುದನ್ನ ನಾವು ನಂಬಿದ್ದೇವೆ. ನಾವೆಲ್ಲ ಕನ್ನಡಿಗರು. ಕನ್ನಡಿಗರ ಮನಸ್ಸು ಎಂದರೆ ಎಲ್ಲರಿಗೂ ಒಳ್ಳೆಯದನ್ನ ಬಯಸುವುದು ಮತ್ತು ಯಾರಿಗೂ ಕೇಡನ್ನ ಬಯಸದ ಮನಸ್ಸು. ಎಲ್ಲ ಭಾಷಿಗರೊಂದಿಗೆ ಬಹಳ ಸಹೋದರರಿಂದ ಕಾಣುತ್ತಾರೆ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದ ಆವರಣದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ತಾಲೂಕು ಆಡಳಿತದಿಂದ ಬುಧವಾರದಂದು ಆಗಮಿಸಿದ ಕನ್ನಡ ಜ್ಯೋತಿ ರಥವನ್ನ ಭವ್ಯ ಸ್ವಾಗತದೊಂದಿಗೆ ಬರಮಾಡಿಕೊಂಡು ಈ ವೇಳೆ ಮಾತನಾಡಿದ ಅವರು, ಕನ್ನಡ ರಥಯಾತ್ರೆ ಸುಗಮವಾಗಿ ನಡೆಯಲಿ, ನಮ್ಮ ಕನ್ನಡಾಂಬೆಯನ್ನ ಸ್ಮರಿಸಬೇಕು. ಕರ್ನಾಟಕವನ್ನ ಇಡೀ ಭಾರತದಲ್ಲಿ ಮೇರುಪಂಕ್ತಿಯಲ್ಲಿ ನಿಲ್ಲಿಸಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಪ್ರಾಂತ್ಯವನ್ನ ಇಡೀ ಪ್ರಪಂಚಕ್ಕೆ ಪ್ರಖ್ಯಾತಿಸಿದ್ದಾರೆ ಎಂದರು.
ಒಂದು ಪ್ರೀತಿಯಿಂದ ಎಲ್ಲ ಖುಷಿಯಿಂದ ಸ್ವಾಗತ ಮಾಡಿದ್ದೇವೆ. ಈ ಒಂದು ಕನ್ನಡ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ನಾಳ್ಗೆ, ಸಿರಿಗನ್ನಡಂನಿಂದಲೇ ಏಳ್ಗೆ. ಸೊ ಕನ್ನಡದಿಂದಲೇ, ಕನ್ನಡ ನಮ್ಮ ಮಾತೃಭಾಷೆ. ಕನ್ನಡವನ್ನು ಮರೆತರೆ ನಮಗೆ ನರಕ ಅಂತಂದ್ಬಿಟ್ಟು ನಾನಾದರೂ ನಂಬಿದ್ದೇನೆ. ನಾವೆಲ್ಲ ಕನ್ನಡಿಗರು. ಕನ್ನಡ ಮನಸ್ಸು ಹೇಗಿದೆ ಅಂತಂದರೆ ಎಲ್ಲರಿಗೂ ಒಳ್ಳೇದು ಬಯಸೋದು ಕನ್ನಡದ ಮನಸ್ಸು. ಯಾರಿಗೂ ಕೇಡನ್ನು ಬಯಸದಂತಹ ಮನಸ್ಸು ಕನ್ನಡದ ಮನಸ್ಸು. ಆ ಕನ್ನಡಿಗರು ಎಲ್ಲ ಭಾಷಿಕರೊಂದಿಗೆ ಬಹಳ ಒಂದು ಅನುವುತನವಾಗಿ ಬಹಳ ಒಂದು ಸಹೋದರತ್ವದಿಂದ ಇದು ಮಾಡಿದ್ದಾರೆ. ಅವತ್ತಿಂದ ನಮ್ಮ ಪೂರ್ವಜರ ಕಾಲದಿಂದ ಇಂದಿಗೂ ಕೂಡ ಅವರು ಅದೇ ರೀತಿ ಬಾಳ್ವೆ ಮಾಡ್ತಾ ಇದ್ದಾರೆ. ಆದರೆ ಕನ್ನಡಿಗರಿಗೆ ನೋವಾದರೆ, ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಆದರೆ ಕನ್ನಡಿಗರು ಯಾವುದೇ ರೀತಿಯಲ್ಲಿ ಅದನ್ನು ಕ್ಷಮಿಸಲ್ಲ ಅಂತಂದ್ಬಿಟ್ಟು ಹೇಳ್ತಾ, ಈ ಒಂದು ರಥದ ಒಂದು ಚಾಲನೆ ಸುಗಮವಾಗಿರಲಿ. ಇದಕ್ಕೆ ಶ್ರಮಿಸಿದಂತಹ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ
ಸಿಇಒ ಬಿಆರ್ ಪೂರ್ಣಿಮಾ ಅವರು ಮಾತನಾಡಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಭಾಗವಹಿಸಿ ನುಡಿಜಾತ್ರೆ, ಸಾಹಿತ್ಯ ಜಾತ್ರೆ, ಅಕ್ಷರ ಜಾತ್ರೆಯನ್ನ ಯಶಸ್ವಿಗೊಳಿಸೋಣ. ರಥಯಾತ್ರೆ ನಮ್ಮ ಎಲ್ಲಾ ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ರಥವನ್ನ ಸ್ವಾಗತಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಎಂದರು.
1994ರಲ್ಲಿ, 30 ವರ್ಷಗಳ ಹಿಂದೆ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ, ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಆ 3 ದಿನಗಳಲ್ಲೂ ನಾನು 94ರಲ್ಲಿ ಭಾಗವಹಿಸಿದ್ದೆ. ಆವಾಗ ನಾನು MA ಮಾಡ್ತಾ ಇದ್ದೆ. 30 ವರ್ಷಗಳ ನಂತರ ನನ್ನ ತವರು ಜಿಲ್ಲೆಯಲ್ಲಿ ಮತ್ತೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ನಾವೆಲ್ಲರೂ ಹೆಚ್ಚಿನ ಜನ ಮಂಡ್ಯದಲ್ಲಿ ಭಾಗವಹಿಸಿ ಈ ಒಂದು ಸಾಹಿತ್ಯ ಜಾತ್ರೆ, ನುಡಿ ಜಾತ್ರೆ, ಅಕ್ಷರ ಜಾತ್ರೆಯನ್ನು ನಾವು ಯಶಸ್ವಿಗೊಳಿಸೋಣ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಈಗ ಎಲ್ಲ ನಮ್ಮ ಏನು ರೂಟ್ ಮ್ಯಾಪ್ ಬಂದಿದೆ, ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ನಾವು ನಮ್ಮ ರಥವನ್ನು ಅತ್ಯಂತ ವಿಜೃಂಭಣೆಯಿಂದ ಸ್ವಾಗತಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ನಿರ್ದೇಶನ ಕೂಡ ಕೊಟ್ಟಿದ್ದೀವಿ. ಎಲ್ಲ ಕಡೆ ಚೆನ್ನಾಗಿ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದೆ. ಶಾಂತಿಗ್ರಾಮದಲ್ಲಿ ಇವಾಗ ಚೆನ್ನಾಗಿ ಆಹ್ವಾನ, ಅದನ್ನು ರಥವನ್ನು ಬರಮಾಡಿಕೊಂಡ್ರು ಅಂತ ಹೇಳಿದ್ರು. ಹಾಗೆ ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ರಥವನ್ನು ತೆಗೆದುಕೊಂಡು ಮುಂದಿನ ಜಿಲ್ಲೆಗೆ ತಲುಪಿಸುವ ಕೆಲಸ ನಾವು ಮಾಡೋಣ. ಹಾಗೂ
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಮಾತನಾಡಿ, ನಾನು ಕರ್ನಾಟಕಕ್ಕೆ ಬಂದಾಗ ಮೊದಲು ಚಾರ್ಜ್ ತೆಗೆದುಕೊಂಡು ಕೆಲಸ ಮಾಡಿದ್ದು ನಂಜನಗೂಡು. ಮೊದಲು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ. ನಮ್ಮ ಕರ್ನಾಟಕವೇ ಹೆಚ್ಚು ಅವಾರ್ಡ್ ಸಿಕ್ಕಿರುವುದು ಹೆಮ್ಮೆಯ ವಿಷಯ. ಇಂತಹ ವೇಳೆ ಈ ರಥಯಾತ್ರೆ ಜೊತೆಗೆ ಪಾಲ್ಗೊಂಡಿರುವುದು ನಮಗೆ ಸಂತೋಷ ತಂದಿದೆ ಎಂದರು.
ಕರ್ನಾಟಕ ಬಂದಾಗ ನಾನು ಫಸ್ಟ್ ಚಾರ್ಜ್ ತಗೊಂಡು ಕೆಲಸ ಮಾಡೋ ಜಾಗ ನಂಜನಗೂಡು. ಅವಾಗ ನಾವು ಫಸ್ಟ್ ನಮಗೆ ಕರ್ಕೊಂಡು ಹೋಗಿರೋದೇ ಬಂದು ಈ ಕರ್ನಾಟಕ ಸಾಹಿತ್ಯ ಸಮ್ಮೇಳನ. ಫಸ್ಟ್ ಅಟೆಂಡ್ ಮಾಡೋ ಫಂಕ್ಷನ್ ಕನ್ನಡ ರಾಜ್ಯದಲ್ಲಿ ಬಂದ ತಕ್ಷಣವೇ ಫಸ್ಟ್ ಕರ್ಕೊಂಡು ಹೋಗಿರೋದು ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ಈ ಸಮ್ಮೇಳನಕ್ಕೆ ಕರ್ಕೊಂಡು ಹೋಗ್ತಾರೆ. ತುಂಬ ಹೆಮ್ಮೆಯಿಂದ ವಿಚಾರ. ಕೊಡಗು ಜಿಲ್ಲೆಯಿಂದ ಬಂದು ಈಗ ನಮ್ಮ ಜಿಲ್ಲೆಗೆ ಬಂದಿದೆ ರಥ, ಈಗ ನೆಕ್ಸ್ಟ್ ಮಂಡ್ಯಲ್ಲಿ ಬಂದಿದೆ. ಇದು ಹೆಮ್ಮೆಯಿಂದ ವಿಚಾರ. ನಮ್ಮ ರಾಜ್ಯದಲ್ಲಿ ಹಲವಾರು ಲಿಟ್ರೇಚರ್ಗೆ ನಮ್ಮ ರಾಜ್ಯನೇ ಹೈಯೆಸ್ಟ್ ನಂಬರ್ ಆಫ್ ಅವಾರ್ಡ್ಸ್ ತಗೊಂಡಿದ್ದಾರೆ. ನಮ್ಮ ಜ್ಞಾನಪೀಠ ನಾವೇ ತಗೊಳ್ತೀವಿ. ಅದು ನಮ್ಗೆ ತುಂಬ ಹೆಮ್ಮೆಯಿಂದ ವಿಚಾರ. ಅದನ್ನು ಒಂದು ಸೆಲೆಬ್ರೇಟ್ ಮಾಡೋಕ್ಕೆ ನಮಗೆ ಒಂದು ಅವಕಾಶನೂ ಸಿಕ್ಕಿದೆ. ಸೊ ಇದು ಅವಕಾಶನ ಯೂಸ್ ಮಾಡ್ಕೊಂಡು ನಾವು ಎಲ್ಲರನ್ನೂ ಅದರಲ್ಲಿ ಭಾಗವಹಿಸಬೇಕು. ಚಿಕ್ಕ ಚಿಕ್ಕ ಮಕ್ಳಿಗೆ ಯಾರೂ ಗೊತ್ತಿರಲ್ಲ. ನಮಗೆ ಈ ಸಮ್ಮೇಳನ ನಡೀತಾ ಇದೆ ಅಂತ ದೊಡ್ಡವರಿಗೆ ಗೊತ್ತಿದೆ ಬಿಟ್ಟರೆ, ಡಿಸೆಂಬರ್ 20, 21ಕ್ಕೆ ಏನು ಮಂಡ್ಯದಲ್ಲಿ ಏನು ಮಾಡ್ತಾರೋ ಅದರಲ್ಲಿ ಸ್ಕೂಲ್ ಮಕ್ಕಳು ಸಹ ಇದರಲ್ಲಿ ಭಾಗವಹಿಸಬೇಕು. ಮತ್ತು ಇನ್ನು ಮಕ್ಕಳು.
ಇದೇ ವೇಳೆ ಅಪರ ಜಿಲ್ಲಾಧಿಕಾರಿಗಳಾದ ಕೆಟಿ ಶಾಂತಲಾ, ಜಿಲ್ಲಾ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಎ ಕೃಷ್ಣೇಗೌಡ, ತಹಶೀಲ್ದಾರ್ ಶ್ವೇತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಡಾ ಎಚ್ಪಿ ತಾರಾನಾಥ್, ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಿ, ಹಿರಿಯ ಕಲಾವಿದ ಗ್ಯಾರಂಟಿ ರಾಮಣ್ಣ, ಹಿರಿಯ ಕಲಾವಿದ ಶಾಂತಕುಮಾರ್ ಯಲಗುಂದ ಹಾಗೂ ಇತರರು ಉಪಸ್ಥಿತರಿದ್ದರು.